Akashvani Hassan.
ವಿಭಿನ್ನ ಕ್ಷೇತ್ರಗಳಲ್ಲಿ ಅನುಕರಣೀಯವಾಗಿ ಕಾಯಕ ಮಾಡುತ್ತಿರುವ ವ್ಯಕ್ತಿಗಳನ್ನು ಪರಿಚಯಿಸುವ ಕಾರ್ಯಕ್ರಮ ಆಕಾಶದೀಪ.
ಆತ್ಮೀಯ ಕೇಳುಗರೆ, ತಮ್ಮೆಲ್ಲರಿಗೂ ಆಕಾಶದೀಪ ಜೀವನ ಬೆಳಗುವ ದೀಪಗಳು ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಸಮಾಜ ಸೇವಕರಾದ ಹಾಸನದ ಜಿ. ಒ. ಮಹಂತಪ್ಪ ಅವರೊಂದಿಗಿನ ಸಂದರ್ಶನವನ್ನ ಕೇಳೋಣ. ಸಂದರ್ಶಕರು ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇವತ್ತಿನ ಆಕಾಶದೀಪ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಕಾರ್ಯಕ್ರಮದ ಅತಿಥಿ ಹಾಸನದ ಜಿ. ಒ. ಮಹಂತಪ್ಪ ಅವರು, ಸಮಾಜ ಸೇವಕರು, ಮಾನವ ಬಂಧುತ್ವ ವೇದಿಕೆಯ ಸದಸ್ಯರಾಗಿ ಕೆಲಸ ಮಾಡ್ತಿದ್ದಾರೆ. ಜೊತೆಗೆ ಇನ್ನೂ ಹಲವಾರು ಸಂಘಟನೆಗಳ ಒಟ್ಟಿಗೆ ಕೆಲಸ ಮಾಡ್ತಿದ್ದಾರೆ. ನೊಂದವರ ಬದುಕಿಗೆ ಏನಾದರೂ ತಮ್ಮ ಕೈಯಿಂದ ಸಹಾಯ ಆಗಬಹುದಾ ಅಂತ ಯಾವುದೇ ಕ್ಷಣದಲ್ಲಾದ್ರೂ ಅವರು ತುಡಿತಾ ಇರ್ತಾರೆ. ಅಂಥವರ ಸೇವೆಗೆ ಸದಾ ಸಿದ್ಧವಾಗಿರುವಂತಹ ಹೆಸರು ಮಹಂತಪ್ಪ ಅವ್ರದ್ದು. ಮಹಂತಪ್ಪ ಅವರೇ, ನಮಸ್ಕಾರ.
ನಮಸ್ಕಾರ ಮೇಡಮ್. ನಮಸ್ಕಾರ.
ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ತಮಗೆ.
ಖಂಡಿತ ಮೇಡಮ್, thank you madam.
ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಮೇಡಮ್.
ಚೆನ್ನಾಗಿದ್ದೀರಾ?
ಓಕೆ ಮೇಡಮ್.
ನೋಡಿ, ನೀವು ಇಷ್ಟೆಲ್ಲ ಕೆಲಸ ಮಾಡ್ತೀರಾ. ಯಾರಿಗಾದ್ರೂ ಒಂದು ಕಷ್ಟ ಇದೆ ಅಂದ್ರೆ ಯಾರಾದ್ರೂ ಸಹಾಯ ಕೇಳಿದ್ರೆ ತಕ್ಷಣ ಹೋಗಿ ನಿಲ್ತೀರಾ. ನಿಮ್ ಕೈಯಿಂದ ಏನ್ ಸಹಾಯ ಆಗುತ್ತೆ ಅಥವಾ ನಿಮಗ್ ಗೊತ್ತಿರೋರ್ ಕೈಯಿಂದ ಏನ್ ಸಹಾಯ ಆಗುತ್ತೆ ಅದನ್ನೆಲ್ಲ ಮಾಡಿಸ್ತೀರಾ. ಇಂಥವರನ್ನ ಪರಿಚಯ ಮಾಡುವಂತಹ ವೇದಿಕೆ ನಮ್ಮ ಆಕಾಶದೀಪದ ವೇದಿಕೆ. ನಿಮ್ಮ ಬಾಲ್ಯವನ್ನ ನೆನ್ಕೊಂಡು ಉಳಿದ ಕಾರ್ಯಕ್ರಮಗಳ ಬಗ್ಗೆ ಮತ್ತೆ ಮಾತಾಡೋಣ. ಯಾವ ಊರು ತಮ್ದು?
ಮೇಡಮ್, ನಮ್ಮದು ಚಿಕ್ಕಗೊಂಡನಹಳ್ಳಿ ಅಂತ ಚಿತ್ರದುರ್ಗ ಜಿಲ್ಲೆ.
ಹ್ಮ್
ಅಲ್ಲಿ ನನ್ನ ವಿದ್ಯಾಭ್ಯಾಸ ಎಲ್ಲ ಮುಗೀತು, ಬಾಲ್ಯ ಮುಗೀತು.
ಹ್ಮ್
ನಮ್ಮ ತಂದೆ ತಾಯಿ ಕೂಲಿ ಮಾಡಬೇಕಾಗಿತ್ತು, ಹಾಗಾಗಿ ಸಾಕಷ್ಟು ಎಜುಕೇಷನ್ ಮುಂದುವರಿಸಲಿಕ್ಕೆ ಆಗಲಿಲ್ಲ.
ಎಷ್ಟು ಓದಿದ್ರಿ?
ನಾನು PUCವರೆಗೂ ಓದಿದ್ದೆ ಮೇಡಮ್.
ಎಲ್ಲಿ ಅಲ್ಲಿ?
ಅಲ್ಲೇ ಜಗಳೂರು ನಳಂದ ಜೂನಿಯರ್ ಕಾಲೇಜಲ್ಲಿ, DRM ಕಾಲೇಜಲ್ಲಿ ನಾನು ದಾವಣಗೆರೆಯಲ್ಲಿ ಓದಿದೆ.
ಹ್ಮ್ ಹ್ಮ್
ನಮ್ಮ ಅವರು ತಹಸೀಲ್ದಾರ್ ಆಗಿದ್ದರು. ಅವರು ಎಲ್ಲೆಲ್ಲಿ ಟ್ರಾನ್ಸ್ಫರ್ ಆಗಿ ಹೋಗ್ತಾರೋ ಅಲ್ಲಲ್ಲಿ ಅವರ ಬದುಕಲ್ಲಿ ಸೂರಪ್ಪ ಅಂತಂದು ತಹಸೀಲ್ದಾರ್ ಆಗಿದ್ರು.
ಹ್ಮ್ ಮಾವರ ಮನೇಲಿದ್ದು ಓದ್ಕೋತಾ ಇದ್ರಿ. ಹ್ಮ್ ಹ್ಮ್
ಅವರ ಮನೇಲೇ ಇದ್ಕೊಂಡು ನಾನು ಓದಿದೆ.
ಹ್ಮ್
ಆ ಮುಂದಿನ ದಿನಗಳಲ್ಲಿ ಮತ್ತು ಹೈಯರ್ ಎಜುಕೇಷನ್ಗೆ ಬೇರೆ ಕಡೆ ಹೋಗ್ಬೇಕಾಗಿತ್ತು. ಫೀಸು ಅವಾಗೆಲ್ಲ ತೊಂದರೆ ಆಗ್ತಿತ್ತು, ಕಟ್ಟಲಿಕ್ಕೆ ಆಗ್ತಾಯಿರಲಿಲ್ಲ. ನಮ್ಮ ತಾಯಿ ಕೂಲಿ ಮಾಡಬೇಕಾಗ್ತಿತ್ತು, ಬಡತನ ಸಿಕ್ಕಾಬಟ್ಟೆ.
ಮನೇಲಿ ಬಡತನ ಇತ್ತು. ಎಷ್ಟು ಜನ ಮಕ್ಕಳು?
ನಾನು ಒಬ್ಬನೇ ಮಗ.
ಹ್ಮ್
ಒಬ್ಬನೇ ಮಗ ಆದ್ರೂ ತಾಯಿ ಅಲ್ಲಿ ಇಲ್ಲಿ ಕೂಲಿ ಹೋಗ್ತಾಯಿದ್ರು, ಗಾರೆ ಕೆಲಸಕ್ಕೆ ಹೋಗ್ತಾಯಿದ್ರು.
ಹ್ಮ್
ಹಾಗಾಗಿ ಅವ್ರ ಕಷ್ಟಕ್ಕೆ ನಾನು ಏನಾದರೂ ಮಾಡಬೇಕು, ನಾನು ದುಡಿಬೇಕು, ನಾನು ನನ್ನ ತಾಯಿನ ಸಾಕಬೇಕು ಅನ್ನೋ ದೃಷ್ಟಿ ನನಗೆ ಬಂತು.
ಹ್ಮ್ ಸಾಕ್ಬೇಕು.
ಏಕಾಏಕಿ ನಿರ್ಧಾರ ತಗೊಂಡು ರಾತ್ರಿ ರಾತ್ರಿನೇ ಕದ್ದು ನಾನು ಹಾಸನ ಕಡೆ ಪ್ರಯಾಣ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಹಾಸನ ಯಾವುದು ಅಂತ ಗೊತ್ತಿರಲಿಲ್ಲ, ಗೊತ್ತಾಗಲಿಲ್ಲ.
ಯಾಕೆ ಹಾಸನೇ ಅಂತ ಅನ್ಕೊಂಡ್ರಿ?
ಇಲ್ಲ, ಹಾಸನ ಅಂತ ಕಾಣಲಿಲ್ಲ ಮೇಡಮ್. ಚಿತ್ರದುರ್ಗದಿಂದ ಟ್ರೈನ್ ಹತ್ತಿದೆ.
ಎಲ್ಲಿ ಇಳಿಸ್ತದೋ ಅಲ್ಲಿ.
ನಾನು ಎಲ್ಲಿ ನೈಟ್ ಟೈಮು ಪೊಲೀಸ್ನವರು ಹಿಡಿದು ಸ್ಟೇಷನಲ್ಲಿ ಕೂರಿಸಿದಾಗಲೇ ಗೊತ್ತಾಯ್ತು ನನಗೆ ದುದ್ದ ಸ್ಟೇಷನಲ್ಲಿದೆ. ಅವರು ನೋಡಪ್ಪ ಇಲ್ಲಿ ಒಂದು ದೊಡ್ಡ ಟೌನ್ ಇದೆ, ಅಲ್ಲಿ ಸಣ್ಣ ಪುಟ್ಟ ಕೆಲಸ ಸಿಗ್ಬೋದು, ನೀನು ಹೋದರೆ ಅವಕಾಶ ಆಗುತ್ತೆ ಅಂತಂದು ಹಾಸನದ ಅಡ್ರೆಸ್ ಹೇಳಿದರು. ಅಲ್ಲಿಂದ ಕಾಲ್ನಡಿಗೆಯಲ್ಲಿ ಸುಮಾರು 9:30ಗೆ ಹಾಸನಕ್ಕೆ, ರಾತ್ರಿ 9:30ಗೆ ಬಂದು ರೈಲ್ವೆ ಸ್ಟೇಷನಲ್ಲಿ ಮಲಗಿದ್ದೆ.
ರಾತ್ರಿ 9:30ಗೆ ಬಂದ್ರಿ.
ಆಗಾಗ ಪೊಲೀಸ್ನವ್ರು ಬಂದು ಎಬ್ಬರ್ಸು, ಹೋಗ್ರಿ ಇಲ್ಲೆಲ್ಲ ಮಲಗಬಾರ್ದು ಅನ್ನೋದಕ್ಕೆ.
ಎಬ್ಸೋರು.
ಮತ್ತು ಬಸ್ ಸ್ಟ್ಯಾಂಡಿಗೆ ಬಂದು ಅಲ್ಲಿ ಒಂದು ಅರ್ಧ ಟೀ ಕುಡಿದು, ನನ್ನ ಜೀವನ ಬೆಳಗ್ಗೆ ಎದ್ದು ಮಾಡಬೇಕಲ್ಲ, ನನಗೆ ಟೈಲರಿಂಗ್ ಸ್ವಲ್ಪ ಗೊತ್ತಿತ್ತು. ಒಂದು ಶಾಪಲ್ಲೇ ಮೇಡಮ್ ಮೊದಲೇ ಓದಬೇಕಾದ್ರೆ ಬೇರೆ ದಾರಿ ಇರಲಿಲ್ಲ.
ಟೈಲರಿಂಗ್ ಎಲ್ಲ ಹೆಂಗೆ ಕಲ್ತಿದ್ರಿ?
ಪಾರ್ಟ್ ಟೈಮ್ ಜಾಬ್ ಮಾಡ್ಕೊಂಡೇ ಎಲ್ಲ ವಿದ್ಯಾಭ್ಯಾಸ ನಾನು ಮಾಡಿದ್ದು ಪಾರ್ಟ್ ಟೈಮ್ ಜಾಬ್ ಮಾಡ್ಕೊಂಡೇ. ಅಲ್ಲಿ ಇಲ್ಲಿ ಕೂಲಿ ಕೆಲಸ ಮಾಡೋದು, ಇಲ್ಲದೆ ಹೋದರೆ ಟೈಲರಿಂಗ್ ಹೋಗೋದು, ಸ್ವಲ್ಪ ರೈಸ್ ಮಾಡ್ಕೊಳೋದು, ಸಾರು ತಾಂಬಂದ್ರೆ ಅವಾಗ 5 ಪೈಸಕ್ಕೆಲ್ಲ ಕೊಡೋರು. ಹಾಗಾಗಿ ಅದನ್ನು ಮುಂದುವರ್ಸ್ಕೊಂಡು ಗೊತ್ತಿತ್ತು.
ಟೈಲರಿಂಗ್ ಸ್ವಲ್ಪ ಗೊತ್ತಿತ್ತು.
ಅದೇ
ಹಾಸನದಲ್ಲಿ ಬೆಳಿಗ್ಗೆ ಎದ್ರಿ, ಅರ್ಧ ಟೀ ಕುಡಿದ್ರಿ, ಆಮೇಲೆ ಕೆಲಸ ಹುಡ್ಕಕ್ ಶುರು ಮಾಡ್ಬಿಟ್ರಾ?
ಅರ್ಧ ಇಲ್ಲ ಮೇಡಮ್, ನೇರವಾಗಿ ಹೋದೆ ಟೈಲರ್ ಶಾಪ್ಗೆ. ಅಲ್ಲೇ ಮಾರ್ಕೆಟಲ್ಲಿ, ಕಟ್ಟಿನಕೆರೆ ಮಾರ್ಕೆಟಲ್ಲಿ ಇತ್ತು. ಅವರಲ್ಲಿ ಕೇಳಿದೆ, ಏನು ಬರುತ್ತಪ್ಪ ಹಿಂಗೆಲ್ಲ ಬರುತ್ತೆ ಸರ್, ಸಣ್ಣ ಪುಟ್ಟದ್ದು ಮಾಡ್ತೇನೆ ಅಂತ. ಹಾಗೆ ಕಸ ಗಿಸ ಎಲ್ಲ ಕುಡಿಸ್ಕೊಂಡು ಇದೆಲ್ಲ ನೀಟ್ ಮಾಡ್ಕೊಂಡು ಕಲಿ, ದಿವ್ಸಕ್ಕೆ 2 ರೂಪಾಯಿ ಕೊಡ್ತೀವಿ ಅಂತಂದರು.
ಅದೃಷ್ಟವಂತರೇ ಅನ್ಬೇಕು ನೀವು.
ಹಾಂ, ಖಂಡಿತ.
ಅಲ್ಲ, ನಿಮ್ಮನ್ನ ನಂಬಿದ್ದಾರಲ್ಲ ಬಂದ ತಕ್ಷಣ, ಹೇಳಿದ ತಕ್ಷಣನೇ.
ಬಂದ ತಕ್ಷಣ. ಹೌದು ಮೇಡಮ್, ನಿಜವಾಗ್ಲೂ ಅವರು ಬಹಳ ವಿಶೇಷವಾದ ವ್ಯಕ್ತಿ. ಬಹಳ ನನಗೆ ಖುಷಿ ಆಯಿತು. ಏನೂ ಇಲ್ದಲೆ, ನನಗೆ ಯಾವುದೇ ಗೊತ್ತು ಗುರಿ ಇಲ್ದಲೆ ಕೆಲಸ ಕೊಟ್ಟರು. ನಾನು ನಿಯತ್ತಲ್ಲಿ ಕೆಲಸ ಮಾಡಿದೆ.
ಎಷ್ಟು ವರ್ಷದ ಹಿಂದಿನ ನೆನಪಿದು?
ಅದಕ್ಕೆ ಇದು ಸುಮಾರು ಮೇಡಮ್ 1972 ನಾನು ಹಾಸನಕ್ಕೆ ಬಂದಿದ್ದು.
50 ವರ್ಷದ ಹಿಂದಿಂದು.
51 ವರ್ಷ ಆಯ್ತು ಮೇಡಮ್ ಇಲ್ಲಿಗೆ. ಹಾಗಾಗಿ ಅವತ್ತಿನ ದಿವಸ ಆಗಲೇ ಪಕ್ಕದಲ್ಲಿ ಕ್ಲಿನಿಕ್ ಇತ್ತು, ಅವ್ರನ್ನ ಪರಿಚಯ ಮಾಡ್ಕೊಂಡು ಬೆಳಿಗ್ಗೆ ಎದ್ದು ಕಸ ಗುಡಿಸಿ ನೀರು ಹಾಕಿ ರಂಗೋಲಿ ಎಲ್ಲ ಹಾಕ್ತಾಯಿದ್ದೆ ಮೇಡಮ್. ಅದನ್ನು ಹಾಕಿ, ನಾನು ಒಬ್ಬನೇ ಮಗ ಆಗಿರೋದ್ರಿಂದ ಮನೆಯಲ್ಲಿ ನಮ್ಮ ತಾಯಿ ಅದನ್ನೆಲ್ಲ ಕಲಿಸಿದ್ರು ಮೇಡಮ್. ಹಾಗಾಗಿ ಅದು ಅವಕಾಶ ಸಿಕ್ತು. ಅಲ್ಲಿ ಸಣ್ಣ ಪುಟ್ಟ 1 ರೂಪಾಯಿ 50 ಪೈಸೆ ಕೊಡೋರು. ಅದು ಏನೋ ಜೇಬಲ್ಲಿ ಇಟ್ಕೊಂಡು ಮತ್ತೆ ಇಲ್ಲ ಮೇಡಮ್, ಉಳ್ಕೊಳೋದಕ್ಕೆ ಖಂಡಿತ ಎಲ್ಲಿ ಅವಕಾಶ ಇರಲಿಲ್ಲ.
ಉಳ್ಕೊಳ್ಳೋಕೆಲ್ಲ ಏನು ವ್ಯವಸ್ಥೆ?
ಹೊಸಬ, ನನಗೆ ಗೊತ್ತಿಲ್ಲ. ಅಲ್ಲೆಲ್ಲ ಜಗಲಿ ಇದ್ದಾಗ ನ್ಯೂಸ್ ಪೇಪರ್ ಹಾಕೋದು, ಮಲಗೋದು. ಸುಮಾರು 6 ತಿಂಗಳ ಕಾಲ ಇಡೀ ಎಲ್ಲೆಲ್ಲಿ ಜಾಗ ಸಿಕ್ತು ಅಲ್ಲಿ ಸ್ಕೂಲು ಮತ್ತು ಆ ಬ್ಯಾಂಕ್ಗಳ ಮುಂದ್ಗಡೆ ಮಲಗೋದು, ಇದೇ ಕೆಲಸ ಮಾಡಿದೆ.
ಹಿಂಗೆ ನಡೀತು.
ಒಂದೇ ಜೊತೆ ಬಟ್ಟೆ ಇತ್ತು. ಹೇಗೋ ಮತ್ತು ಅಕ್ಕಪಕ್ಕದವ್ರನ್ನ ಪರಿಚಯ ಮಾಡ್ಕೊಳೋದು, ಅವ್ರ ತಗ ಊಟಕ್ಕೆ ಅವ್ರಿಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಬಟ್ಟೆ ಎಲ್ಲ ಒಗೆದು ಕೊಟ್ಟು ಬಿಟ್ಟು ಬರ್ತಾಯಿದ್ದೆ ಮೇಡಮ್. ಹಿಂಗೆ ನಡೀತಾ ಇತ್ತು ಜೀವನ. ನಡೀತಾ ಬೇಕಾದ್ರೆ ನೈಟ್ ಟೈಮ್ ಪಾರ್ಟ್ ಟೈಮು ಒಂದು ಮಿಲ್ಟ್ರಿ ಹೋಟ್ಲಿತ್ತು ಮೇಡಮ್. ಅಲ್ಲಿ ರೈಟ್ರ್ ಕೆಲಸ, ಓನರಿಗೆ ಬರೆಯೋದಕ್ಕೆ ಬರ್ತಾ ಇರಲಿಲ್ಲ. ನನಗೆ ರೈಟ್ರ್ ಕೆಲಸ ಮಾಡು, ನೈಟು ಊಟ ಕೊಡ್ತೀನಿ ಅಂತ ಅಂದಾಗ ಆಗ ಅವರು ಅಲ್ಲೇ ಖುಷಿ ಆಯಿತು ನನಗಿನ್ನೇ, ಊಟ ಸಿಕ್ತು, ಕೆಲಸ ಸಿಕ್ತು, 2 ರೂಪಾಯಿನೂ ಸಿಕ್ತು ಜೊತೆಗೆ ಅಂತಂದು ಖುಷಿ ಪಟ್ಟೆ.
ಖುಷಿ ಆಯ್ತು ಅನ್ಸುತ್ತೆ. ಹ್ಮ್. ಹ್ಮ್.
ಅಲ್ಲಿಗೆ ಒಬ್ಬರು ಅಶೋಕ ಹೋಟ್ಲಿಂದ ಒಂದಿಬ್ಬರು ಕುಕ್ಸ್ ಬರೋದು ಮೇಡಮ್, ಊಟ ಮಾಡೋದಕ್ಕೆ ಬರೋರು.
ಹ್ಮ್.
ಅವರು ನೀನೇನು ಕೆಲಸ ಮಾಡ್ತೀಯಪ್ಪ, ನೀನು ಯಾವ ಊರು, ಏನು ಏನು ಓದಿದ್ಯಾ ಅಂತ ಕೇಳಿದ್ದಕ್ಕೆ ನಾನು ಹಿಂಗೆಲ್ಲ PUC ಮಾಡಿದೆ. ಸರಿ, ನೀವು ಸಪ್ಲೈಯರ್ ಕೆಲಸ ಮಾಡ್ತೀಯಾ ಅಂತಂದು ಕೇಳಿದ್ರು.
ಹ್ಮ್.
ಏ ಖಂಡಿತ ಸರ್, ಏನೇನು ಸಿಗುತ್ತೆ?
ಹ್ಮ್.
ಊಟ, ತಿಂಡಿ, ಬಟ್ಟೆ, ಒಳ್ಳೆ ಯೂನಿಫಾರ್ಮು, ಮತ್ತು ಮಲ್ಗಕ್ಕೆ ಕ್ವಾರ್ಟರ್ಸು ಎಲ್ಲ ಸಿಗುತ್ತೆ ಅಂತ. ಅಯ್ಯೋ, ಇಷ್ಟೇ ಮನುಷ್ಯನ ಜೀವನದಲ್ಲಿ ಎಲ್ಲ ಏನಕ್ಕೋಸ್ಕರ ದುಡಿತಾ ಇದೀವಿ ಅಂದರೆ ಹೊಟ್ಟೆ, ಬಟ್ಟೆ, ಊಟ, ಮಲ್ಗೋದಕ್ಕೆ ಜಾಗ, ಇಷ್ಟು ಬೇಕಾಗಿತ್ತು.
ಹ್ಮ್. ಹೊಟ್ಟೆ, ಬಟ್ಟೆ. ಹ್ಮ್. ಹ್ಮ್.
ಖಂಡಿತ ಅದಕ್ಕೆ ಒಪ್ಕೊಂಬಿಟ್ಟು ಬೆಳಗ್ಗೆನೇ ಹೋದೆ. ಡೈಲಿ ವೇಜಸ್ 4 ರೂಪಾಯಿ ಅಂತ ಫಿಕ್ಸ್ ಮಾಡಿದರು.
ಹ್ಮ್.
ಒಂದು ಸರ್ಕಾರ ಆದೇಶ ಇತ್ತು, ಡೈಲಿ ವೇಜಸ್ಸಲ್ಲಿ 90 ಡೇಸ್ ಕಂಪ್ಲೀಟ್ ಆದರೆ ಜಾಬ್ ಕೊಡೋದು ಅಂತ.
ಹ್ಮ್.
90 ಡೇಸೇ ಡೈಲಿ ವೇಜಸ್ಸಲ್ಲಿ ಕಂಪ್ಲೀಟ್ ಮಾಡಿದೆ. ಆವತ್ತಿನ ದಿವಸ ಅವಾಗ ಜನರಲ್ ಮ್ಯಾನೇಜರು ಕರ್ನಲ್ ಉತ್ತಯ್ಯ ಅಂತಂದು ಬ್ಯಾಂಗ್ಳೂರಲ್ಲಿ ಅವರೇ ನಮಗೆ ಅಪಾಯಿಂಟ್ ಆರ್ಡ್ರ್ ಕೊಡೋದು.
ಹ್ಮ್. ಹ್ಮ್.
ಅಲ್ಲಿಗೆ ನಮ್ಮ ಮ್ಯಾನೇಜರ್ ಕರ್ಕೊಂಡು ಹೋದರು. ಅಲ್ಲಿ ನನಗೆ ಅಪಾಯಿಂಟ್ಮೆಂಟ್ ಆರ್ಡ್ರ್ ಆಯಿತು.
ಹ್ಮ್.
ಅಲ್ಲಿಂದ ಮತ್ತೆ ಪ್ರತಿನಿತ್ಯ ನನಗೆ ಟಿಪ್ಸ್ ಎಲ್ಲ ಸಿಗೋದು ಮೇಡಮ್. ಅಲ್ಲಿ ಕೆಲಸ ಮಾಡೋದು ಹೋಟೆಲಲ್ಲಿ ವೇಟ್ರಾಗಿ ಪರ್ಮನೆಂಟ್ ಆಗಿಬಿಡ್ತು.
ಪರ್ಮನೆಂಟ್ ಆಯ್ತು ಕೆಲ್ಸ. ನಿಮ್ಮ ತಾಯಿಗೆ ಹೇಳಿ ಬಂದಿದ್ರ, ಹಂಗೆ ಬಂದಿದ್ರ ನೀವು?
ಇಲ್ಲ ಮೇಡಮ್, ಹೇಳಿ ಬರಲಿಲ್ಲ, ತುಂಬ ನೋವಾಯಿತು.
ಮತ್ತೆ ಏನು ಪಾಪ ಅವರು ಏನು ಕತೆ, ಅವಾಗ ಪತ್ರ ಬರೆಯೋಕ್ಕಾಗಲ್ಲ, ಫೋನ್ ಇಲ್ಲ.
ಇಲ್ಲ, ತುಂಬ ಹತ್ಕಂತ ಇಲ್ಲ. ಹೌದು ಮೇಡಮ್, ಭಾಳ ಕಷ್ಟ ಆಯಿತು.
ಹ್ಮ್.
ಒಂದು ತಿಂಗಳು ಬಿಟ್ಟು ಮೇಡಮ್.
ಈ ಮಧ್ಯದಲ್ಲಿ ಹೋಗ್ಲೇ ಇಲ್ಲ ನೀವು?
ಇಲ್ಲ ಮೇಡಮ್, ಹೋಗ್ಲೇ ಇಲ್ಲ.
ಹ್ಮ್.
ಒಂದು ತಿಂಗಳು ಆದಮೇಲೆ ನನಗೆ ಯಾಕೋ ತುಂಬ ಇದಾಗ್ಬಿಡ್ತು, ದುಃಖ ಆಯಿತು.
ಹ್ಮ್. ದುಃಖ ಆಯ್ತು. ಹ್ಮ್.
ಒಬ್ಬಳೇ ತಾಯಿ, ತಂದೆ ಇಲ್ಲ.
ಹ್ಮ್.
ತಂದೆ ಕುಡಿದು ಕುಡಿದು ಸತ್ತೋಗ್ಬಿಟ್ರು, ಹೇಳಿ ಬರಲಿಲ್ಲ.
ಹೇಳಿ ಆದ್ರೂ ಬರ್ಲಿಲ್ಲ. ಹ್ಮ್.
ಅದಕ್ಕೆ ತುಂಬ ಹುಡುಕಿದ್ದಾರೆ ಅವರು. ಅವಾಗೆಲ್ಲ ಕಮ್ಯುನಿಕೇಷನ್ ಇಲ್ಲಲ್ಲ ಮೇಡಮ್.
ಎಷ್ಟು ಕಷ್ಟ ಆಗಿರ್ಬೋದು.
ಆಮೇಲೆ ಒಂದು ದಿವಸ ಪತ್ರ ತಗೊಂಡು ಬರೆದು ಹಾಕಿದೆ.
ಹ್ಮ್.
ಹಾಕಿ ನಾನು ಸೇಫಾಗಿದ್ದೀನಿ, ಯೋಚನೆ ಮಾಡಬೇಡಿ, ನಾನು ಬರ್ತೀನಿ, ಒಂದು 3 months ಕಳೀಲಿ, ಖಂಡಿತ ಬರ್ತೇನೆ, ನನಗೆ ಜಾಬ್ ಆಗುತ್ತೆ ಅಂತಂದು ತುಂಬ ದುಃಖದಿಂದ ಪತ್ರ ಬರೆದೆ.
ಹ್ಮ್. ಹ್ಮ್.
ಮತ್ತು ಅಲ್ಲಿ ಗೌಡ್ರಿಗೂ ಹೇಳಿದೆ, ತಿಳಿ ಹೇಳಿದೆ.
ಹ್ಮ್.
ಮತ್ತು ನಾನು ಇಲ್ಲಿಂದ ಬಂದರೆ ಮತ್ತೆ ನಾನು ಕೆಲಸ ಹುಡುಕ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತಂದು ತುಂಬ ನೋವಲ್ಲಿ ಬರೆದು ಅವ್ರಿಗೆ ಹೇಳಿದೆ.
ಹ್ಮ್. ಹ್ಮ್.
ಇಲ್ಲಿ ಮುಂದುವರಿಸಲಿಕ್ಕೆ ಅವಕಾಶ ಇದೆ.
ಮತ್ತೆ ವಾಪಸ್ ನಿಮ್ಗೆ ಪತ್ರ ಬಂತಾ?
ಇಲ್ಲ, ಪತ್ರ ಬರೆಯೋಕ್ಕೆ ಬರೋದಿಲ್ಲ ಅವ್ರಿಗೆ, ಅವಿವಿಧ ಅಂತರು ತಲುಪಿದೆ ಅಂತಂದು ಅವ್ರು ಹೇಳಿದರು ಮೇಡಮ್.
ಹ್ಮ್. ಒಟ್ಟು ತಲುಪಿದೆ ಅಂತ ನಿಮ್ಮ ತಲೆಯಲ್ಲಿ. ಹ್ಮ್. ಹ್ಮ್.
ಅವಾಗ 24 ವರ್ಷ ಮೇಡಮ್ ನನಗೆ, 24 ವರ್ಷ.
24 ವರ್ಷದ ಹುಡುಗ. ಹ್ಮ್.
ಅವಾಗ ಸೀನಿಯರ್ಸ್ ಏನೇನು ಹೇಳ್ತಾರಲ್ಲ ಮೇಡಮ್, ಅಪೋಸ್ ಮಾಡಿದರೆ ಮತ್ತೆ ಒದ್ದೋಡಿಸ್ಬಿಟ್ರೆ ಹೆಂಗೆ, ನನಗೆ ಭಯ.
ಹ್ಮ್. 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 ಭಯ ನಿಮ್ಗೆ. ಹ್ಮ್.
ನನಗೆ ಸಿಕ್ಕಿರೋದು ಊಟ, ತಿಂಡಿ, ನಿದ್ರೆ ಎಲ್ಲ ಸುಖವಾಗಿದ್ದೀನಿ, ಮತ್ತು ಇದನ್ನ ಕಳ್ಕೊಂಬಿಟ್ರೆ ಮತ್ತೆ ನನಗಿಂಥ ಅವಕಾಶ ಸಿಗಲ್ಲ ಅಂತಂದು ಹೇಳಿ.
ಹ್ಮ್. ಒಂದು ಪ್ರಶ್ನೆ ಕೇಳ್ತೀನಿ ಮಹಂತಪ್ಪ ಅವರೇ, ಸುಖದ ಕಲ್ಪನೆ ನಿಮ್ದು ನೋಡಿ ಎಷ್ಟು ಚೆನ್ನಾಗಿದೆ.
ಎಸ್.
ನೀವೊಂದು ಮಾತು ಹೇಳಿದ್ರಿ, ಮನುಷ್ಯ ದುಡಿಯೋದಕ್ಕೆ ಹೊಟ್ಟೆಗೆ ಬಟ್ಟೆಗೆ ಒಂದು ಮಲ್ಗಕ್ ಜಾಗ, ನಿಮ್ಗೆ ಅದೇ ಸುಖ ಅಂತ ಅನ್ಸ್ಬಿಟ್ಟಿತ್ತಲ್ವಾ?
ಹೌದು ಮೇಡಮ್.
ಇವತ್ತಿನ ಸುಖಕ್ಕೂ ಈಗ ನಿಮ್ಮ ಮಕ್ಕಳು, ನಿಮ್ಮ ಮಕ್ಕಳ ಕಲ್ಪನೆಯಲ್ಲಿ ಸುಖ ಬೇರೆ, ಇವತ್ತಿನ ಕಾಲದ ಸುಖ ಬೇರೆ.
ಹೌದೌದು ಮೇಡಮ್.
ಏನ್ ಅನ್ಸುತ್ತೆ ಇದನ್ನೆಲ್ಲ ನೋಡಿದ್ರೆ?
ಇದು ನೋಡಿದ್ರೆ ಮೇಡಮ್, ಎಲ್ಲಿ ಆಚೆಗೆ ಹೋಗ್ಬಾರ್ದು ಅಂದ್ರೆ ನಾಲ್ಕು ಗೋಡೆ ಮಧ್ಯದಲ್ಲಿ ನಾವು ನಮ್ಮ ಜೀವನನ ಕಟ್ಕೋಬೇಕು ಅನ್ನೋ ಮಟ್ಟಕ್ಕೆ ಅವಾಗ ಬಂದಿತ್ತು. ಹೊಟ್ಟೆ ಇಷ್ಟು ಅನ್ನಕ್ಕೆ ಏನೆಲ್ಲ ಕೇಳುತ್ತೆ, ಏನೆಲ್ಲ ಮಾಡಬೇಕು ಅನಿಸುತ್ತೆ, ಅದನ್ನು ನಾನು ಅರ್ಥ ಮಾಡ್ಕೊಂಡ್ಬಿಟ್ಟು, ಯಾಕಂದ್ರೆ ಈಗಿನ ಮಕ್ಕಳಲ್ಲಿ ಆ ಥರ ಇಲ್ಲ ಮೇಡಮ್. ನನಗೆ 3 ಜನ ಗಂಡು ಮಕ್ಕಳಿದ್ದಾರೆ, ಅವರು 3 ಜನಕ್ಕೂ ಇಂಜಿನಿಯರಿಂಗ್ ಮಾಡಿಸ್ದೆ, 3 ಜನನೂ ಚೆನ್ನಾಗಿದ್ದಾರೆ.
ಈಗ ಯಾರಿಗಾದ್ರೂ ಕಷ್ಟ ಆದ್ರೆ ಹೋಗಿ ನಿಲ್ಲೋದಕ್ಕೆ ಈ ನಿಮ್ಮ ಕಷ್ಟದ ಅನುಭವಗಳು ಕಾರಣ ಅಂತ ಅನ್ಸುತ್ತೆ. ಯಾರು ಆ ಸ್ಥಿತಿಲಿ ಇದ್ದಾರೆ ಅಂತಂದ್ರೆ ನನಗಾದ ಪರಿಸ್ಥಿತಿ ಅವ್ರಿಗೆ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ನಿಮ್ಮ ಮನಸ್ಸು ತುಡಿಯುತ್ತೆ ಅನ್ಸುತ್ತೆ ಅವ್ರಿಗೆ ಸಹಾಯ ಮಾಡಕ್ಕೆ, ಅಲ್ವಾ?
ಖಂಡಿತ ಮೇಡಮ್. ಅವತ್ತಿನ ದಿವಸ ಟಿಪ್ಸು ನನಗೆ 10-20 ರೂಪಾಯಿ ಟಿಪ್ಸು ಸಿಗೋದು ಡೈಲಿ. ಆ ಡೈಲಿ ಅದರಲ್ಲಿ ಅರ್ಧ ಭಾಗ ಈ ಊಟದ್ದು ಸಂಬಳ ಬಂದಾಯ್ತು, ಆ ಟಿಪ್ಸಲ್ಲಿ ಒಂದು ಅರ್ಧ ಭಾಗ 10 ರೂಪಾಯಿ 20 ರೂಪಾಯಿ ತೆಗೆದಿಟ್ಬಿಡ್ತಿದ್ದೆ ಮೇಡಮ್. ಆ ಬಡವ್ರಿಗೆ ಏನಾದರೂ ಮಾಡಬೇಕು. ಮತ್ತು ಅಲ್ಲಿಗೆ ಒಳ್ಳೊಳ್ಳೆ ಲೀಡರ್ಸ್ ಬರೋರು, ಒಳ್ಳೊಳ್ಳೆ ಸರ್ಕಾರಿ ಅಧಿಕಾರಿಗಳು ಬರೋರು, ಮತ್ತು ಮಿನಿಸ್ಟ್ರುಗಳು ಎಲ್ಲರೂ ಬರ್ತಾಯಿದ್ರು ಮೇಡಮ್. ಅವರಿಂದ ಸುಮ್ಮನೆ ನಾನೇ ಸರ್ವಿಸ್ ಮಾಡಬೇಕಾದ್ರೆ ಒಂದು ಬಡವರು ಹುಡುಗರಿದ್ದಾರೆ, ಸ್ವಾಮಿ ಏನಾದರೂ ಒಂದು ಕೆಲಸ ಕೊಡಿ ನಿಮ್ಮ ಫ್ಯಾಕ್ಟ್ರಿಯಲ್ಲೋ ನಿಮ್ಮ ಸಂಸ್ಥೆಯಲ್ಲೋ ಅಂತಂದು ಕೇಳಿದಾಗ ಅವ್ರು ಎಸ್ ಅಂತಂದು ವಿಸಿಟಿಂಗ್ ಕಾರ್ಡ್ ಕೊಟ್ಟ ತಕ್ಷಣ ಮೇಡಮ್ ಆ ಹುಡುಗನ ರೆಡಿಯಾಗಿ ಇಟ್ಕೊಂಡಿರ್ತೀನಿ. ಕರ್ಕೊಂಡು ನೆಕ್ಸ್ಟ್ ಡೇನೆ ರಜಾ ಹಾಕಿ ನೆಕ್ಸ್ಟ್ ಡೇ ಅವ್ರ ಹತ್ರ ಹೋಗಿ, ಸ್ವಾಮಿ ನೀವು ಹೇಳಿದ್ರಲ್ಲ ಒಂದು ಕೆಲಸ ಕೊಡಿ ಸ್ವಾಮಿ ಅಂತಂದು ಹೋಗಿ ಅವನಿಗೆ ಸೇರಿಸಿ ಬರೋವರೆಗೂ ನನಗೆ ಊಟ ಸೇರ್ತಾ ಇರಲಿಲ್ಲ. ಅಷ್ಟು ನನಗೆ ಅಲ್ಲ ಇಲ್ಲ ಮೇಡಮ್, ಯಾಕಂದರೆ ನಾನು ಅಷ್ಟು ಆಳವಾದ ಕಷ್ಟದಲ್ಲಿ ನಾನು ಬೆಂದು ಆಚೆ ಬಂದಿದ್ದು. ಯಾರೇ ಬರಲಿ ಮೇಡಮ್, ಪ್ರೀತಿಯಿಂದ ಸರ್ವಿಸ್ ಮಾಡೋದು, ಪ್ರೀತಿಯಿಂದ ಅವ್ರ ಮನ್ಸು ಗೆಲ್ಲೋದು, ಏನಾದ್ರು ಸಣ್ಣ ಪುಟ್ಟದ್ದು ಕೇಳೋದು ಮೇಡಮ್, ಅಷ್ಟೇ ಅವಕಾಶ ನನಗೆಲ್ಲ. ನನಗೋಸ್ಕರ ನಾನು ಯಾವತ್ತೂ ಇವತ್ತಿಗೂ ಮೇಡಮ್ ಯಾರೋ ಹತ್ರ ಹೋಗಿ ಹಿಂಗೆ ಬೆಗ್ ಮಾಡಿಲ್ಲ ಮೇಡಮ್. ನಾನು ಪರರಿಗೋಸ್ಕರ, ಸಂಘ ಸಂಸ್ಥೆಗಳಿಗೋಸ್ಕರ ಇವತ್ತಿಗೂ ನಾನು ಇಂದಿರಾ ಗಾಂಧಿ ಟೈಮಿಂದ ಅವರಿಗೆ ಡ್ರೈ ಫ್ರೂಟ್ಸ್ ಹತ್ತಿರದಿಂದ ಕೊಡ್ತಾಯಿದ್ದೆ. ಅಷ್ಟು ಪ್ರೀತಿಯಿಂದ ಬೆನ್ನು ತಟ್ಟಿ ಚಲೋ ಬಚ್ಚ ಆರಾಮ್ಸೆ ರಾನಾ ಕ್ಯಾ ಚಾಹಿಯೇ ಆಪ್ಕು ಅಂತಂದು ಪ್ರೀತಿಯಿಂದ ಕೇಳೋರು ಅವತ್ತಿನ ಇಂದಿರಾ ಗಾಂಧಿ ಮೇಡಮ್. ನಿಜವಾಗ್ಲೂ ಮೇಡಮ್ ಅಷ್ಟು ನಾನು ಅದನ್ನು ಯಾವತ್ತೂ ಮರೆಯೋಕ್ಕೆ ಆಗೋದಿಲ್ಲ. ಚರಣ್ ಸಿಂಗ್ ಆಗಿರ್ಬೋದು, ನಮ್ಮ ಮಿನಿಸ್ಟರ್ ಚಂದ್ರಶೇಖರಪ್ಪರಾಗಿರ್ಬೋದು, ಎಲ್ಲ ಪ್ರೈಮ್ ಮಿನಿಸ್ಟ್ರು ಮತ್ತು ಇಲ್ಲಿ ಮುಖ್ಯಮಂತ್ರಿಗಳು, ಎಲ್ಲ ಥರದ್ದು ಭಾಳ ಹತ್ತಿರದಿಂದ ಫಿಲಿಮ್ ಆ್ಯಕ್ಟ್ರೆಸ್ ಆಗಿರ್ಬೋದು, ಎಲ್ಲರಿಂದ ಫಿಲಿಮ್ನಲ್ಲಿ ಸುಮಾರು ಜನಕ್ಕೆ ಕೆಲಸ ಕೊಡಿಸ್ದೆ ಮೇಡಮ್. ಲೈಟ್ ಬಾಯ್ ಆಗಿ ಅದಕ್ಕೆ ಇದಕ್ಕೆ. ಯಾಕಂದರೆ ಅವ್ರು ಬಂದಾಗ, ರವಿಚಂದ್ರನ್ ಬಂದಾಗ ಕೇಳ್ಕೊಂತಿದ್ದೆ, ವಿಷ್ಣುವರ್ಧನ್ ಬಂದಾಗ ಕೇಳ್ಕೊಂತ ಇದ್ದೆ, ರಾಜ್ಕುಮಾರ್ ಬಂದಾಗ ಕೇಳ್ಕೊಂತ ಇದ್ದೆ. ನಮ್ಮ ಹುಡುಗನ ಏನೋ ಸಣ್ಣದು ಅವನು ಊಟಕ್ಕೆ ಕೊಡಿ ಸ್ವಾಮಿ ಅಂತಂದು ಕೈ ಮುಗಿದು ಕಾಲಿಗೆ ಬಿದ್ದು ಬಿಡ್ತಿದ್ದೆ. ಅದೇನೇ ವಯಸ್ಸಾಗಿರಲಿ ಆ ತುಡಿತ ನನಗೆ ಇನ್ನೊಬ್ರಿಗೆ ಏನಾದರೂ ನನ್ನ ಕೈಯಿಂದ ಮಾಡಬೇಕು ಅನ್ನೋದು.
ನೋಡಿ ಎಷ್ಟು ಜನಕ್ಕೆ ಈ ಅವಕಾಶ ಸಿಗುತ್ತೆ?
ಇಲ್ಲ ಮೇಡಮ್,
ಹತ್ತಿರದಿಂದ ಪ್ರೈಮ್ ಮಿನಿಸ್ಟರ್ಗಳಿಗೆ ನೋಡುವಂತ ಅವಕಾಶ
ಖಂಡಿತ ಸಿಗಲ್ಲ ಮೇಡಮ್. ನನ್ನ ಭಾಗ್ಯ ಮೇಡಮ್, ಅಶೋಕ್ ಹೋಟ್ಲು ನನ್ನ ಬೆನ್ನೆಲುಬು ಮೇಡಮ್. ನಾನು ಅಷ್ಟು ಪ್ರೀತಿಯಿಂದ ನೋಡ್ತಾ ಇದ್ದೆ.
ಅಲ್ಲಿ ನಿಮ್ದು ಪರ್ಮನೆಂಟ್ ಆಯ್ತು ಕೆಲಸ. ವಾಪಸ್ ದುರ್ಗಕ್ಕೆ ಹೋದ್ರಿ, ನಿಮ್ ಊರ್ಗೆ. ನಿಮ್ ಊರ್ಗೆ ಹೋಗಿ ಅಮ್ಮನ್ ನೋಡಿದ್ರಿ. ಆಮೇಲೆ
ಅಮ್ಮನ ನೋಡಿದೆ, ತುಂಬಾ ಪ್ರೀತಿ ಪಟ್ರು.
ಕೆಲಸ ತಗೊಂಡು ಹೋದ್ರಿ, ಬಹಳ ಖುಷಿ ಆಯ್ತು.
ನಮ್ಮ ಮಾವರು ಬಂದ್ರು, ನೀನ್ ಗೌರ್ಮೆಂಟ್ ನೌಕರಿ ಇದ್ರೆ ಮಾತ್ರ ನನ್ನ ಮಗಳು ಕೊಡ್ತೀನಿ ಅಂತಂದು ಹೇಳಿದ್ರು. ಅದಕ್ಕೆ ಪೂರಕವಾಗಿ ಇಲ್ಲಿ ಬಂದು ಎಲ್ಲ ಚೆಕ್ ಮಾಡಿ ಇದು ಸೆಂಟ್ರಲ್ ಗೌರ್ಮೆಂಟು ಡಿಪಾರ್ಟ್ಮೆಂಟು ಅಂತ ಗೊತ್ತಾಗಿ ಆವಾಗ ಅವ್ರನ್ನ ನಮ್ಮ ತಾಯಿ ಅಣ್ಣನ ಮಗಳನ್ನೇ ನಾನು ಮದುವೆ ಆಗಿದ್ದೆ.
ಸೋದರ
ಸೋದರ ಮಾವನ ಮಗಳು.
ಮದ್ವೆನೂ ಆಯ್ತು.
ಹೌದು ಮೇಡಮ್, ಮದುವೆ ಆಯ್ತು.
ಮದ್ವೆ ಆಗಿ ಹಾಸನಕ್ಕೆ ಬಂದ್ರಿ?
ಹೌದು, ಹಾಸನಕ್ಕೆ ಬಂದ್ವಿ.
ಟ್ರಾನ್ಸ್ಫರ್ಸ್ ಎಲ್ಲ ಇರುತ್ತಾ ಅಲ್ಲಿ? ಇತ್ತಾ ನಿಮ್ಗೆ?
ಇತ್ತು ಮೇಡಮ್, ಬೇಕಾದಷ್ಟು ಇತ್ತು. ನನ್ನ ಸರ್ವಿಸ್ಗೆ ಯಾರೇ ಜನರಲ್ ಮ್ಯಾನೇಜರ್ ಬರಲಿ, ನನ್ನ ಸರ್ವಿಸ್ ನೋಡಿ ಖುಷಿ ಪಡೋರು, ಇಲ್ಲೇ ಇರ್ಬೇಕು ನೀನು ಅಂತ. ನಾನು ಮೈಸೂರಿಗೆ ಹೋದೆ ಮೇಡಮ್, ಬ್ಯಾಂಗ್ಳೂರು ಹೋದೆ, ಮತ್ತು ಡೆಲ್ಲಿಗೆ ಹೋದೆ, ಮತ್ತು ನಾನು ಮದ್ರಾಸ್ ಕ್ಯಾಟ್ರಿನ್ ಕಾಲೇಜಲ್ಲಿ 3 years diploma ಮಾಡಿದ್ದೆ ಮೇಡಮ್. ಅವರೇ ಡಿಪಾರ್ಟ್ಮೆಂಟಿಂದ ಕಳಿಸಿದರು ಡಿಪ್ಲೊಮೊ ಮಾಡಲಿಕ್ಕೆ. ಅಲ್ಲಿಂದ ಡೆಲ್ಲಿಗೆ ಹೋದೆ, ಡೆಲ್ಲಿಯಿಂದ ಬೆಂಗಳೂರು, ಮೈಸೂರು ನೋಡ್ಕೊಂಡೆ. ಮತ್ತು ಎಲ್ಲಿ ಇರ್ತೀಯ ನೀನು ಅಂತಂದು ಅದೇ ನನಗೆ ಜಾಬ್ ಕೊಟ್ಟಿರತಕ್ಕಂಥ ಕರ್ನಲ್ ಉತ್ತಯ್ಯನವರು ಕೇಳಿದರು ಮೇಡಮ್, ಆಪ್ ಕಿದರ್ ರಹನೆ ಕೆ ಲಿಯೆ ಮಾಂಗ್ತಾ ಅಂತ. ನಾನು ಹಾಸನ ಆದರೆ ಸರಳ ಜೀವನ ಮಾಡಲಿಕ್ಕೆ ಭಾಳ ಅವಕಾಶ ಇದೆ ಸರ್, ನನಗೆ ಅಲ್ಲಿ ಅವಕಾಶ ಕೊಟ್ಬಿಡಿ ಸರ್ ಅಂತಂದು ಕೇಳಿದ್ದಕ್ಕೆ ಅವ್ರು ತಕ್ಷಣವೇ ಪರ್ಮನೆಂಟಾಗಿ ಇಲ್ಲಿ ಕಳಿಸ್ಕೊಟ್ರು ಮೇಡಮ್. ಇದು ನಿಜವಾಗ್ಲೂ ನನ್ನ ಒಂದು
ನಿಮ್ಮ ಒಳ್ಳೆತನ ನಿಮ್ಗೆ ಹೆಂಗೆ ಸಹಾಯ ಮಾಡಿದೆ ಅಂತ.
ತುಂಬ ತುಂಬ ಮೇಡಮ್, ಏನು ಕೈ ಹಾಕಿದ್ರು ನನಗೆ ಅವಕಾಶ ಮಾಡಿಕೊಡ್ತು. ನನಗೆ ಅದೇ ಜನ.
ಇದು ಒಂಥರ ನನಗೆ ಹೆಂಗ ಅನ್ನಿಸ್ತಿದೆ ಗೊತ್ತಾ, ಈಗ ನಾನು ನಿಮ್ಮನ್ನ ನೋಡಿದ್ದೆ, ಮಾತಾಡ್ಸಿರ್ಲಿಲ್ಲ, ಈಗ ಅದ್ರ ಹಿಂದೆ ಇಷ್ಟೆಲ್ಲ ಬೆಂಕಿ ಇದೆ ಅಂತ ಗೊತ್ತಿಲ್ಲ ನನಗೆ.
ಇಲ್ಲ ಮೇಡಮ್, ಭಾಳ ನೊಂದು, ಅಷ್ಟಿಷ್ಟು ನೊಂದು ಬೆಂದು ಆಚೆ ಬಂದಿಲ್ಲ ಮೇಡಮ್. ತುಂಬ ಏಳ್ಸಿದ್ದಾರೆ, ಅದನ್ನೆಲ್ಲ ನುಂಗ್ಕೊಂಡು ಬೆರೆತು ಏನಾದರೂ ಸಾಧನೆ ಮಾಡಬೇಕು, ಏನಾದರೂ ಮಾಡಬೇಕು.
ಹ್ಮ್.
ಎಷ್ಟು ಜನ ಬೈದಿದ್ರು ಅಷ್ಟೇ ಜನ ವಾಪಸ್ ನಮಸ್ಕಾರ ಮಾಡಿದರು.
ಹ್ಮ್.
ಆ ಮಟ್ಟಕ್ಕೆ ಮತ್ತೆ ಮ್ಯಾನೇಜರ್ ಆಗಿ ಬಂದೆ.
ಹ್ಮ್. ಪ್ರಮೋಷನ್ಸ್ ಎಲ್ಲ ಇತ್ತು.
ಪ್ರಮೋಷನ್ಸ್ ಎಲ್ಲ ಬಂತು ಮೇಡಮ್.
ಹ್ಮ್.
ನಾನು F&B incharge ಆಗಿ ಬಂತು.
ಹ್ಮ್.
ಮತ್ತು ನನಗೆ ವೆಲ್ಫೇರ್ ಕಮಿಟಿ ಚೇರ್ಮನ್ ಮಾಡಿದರು. ಹಾಗಾಗಿ ಗೌರ್ಮೆಂಟ್ ಸವಲತ್ತುಗಳು ಏನೇನಿದಾವೋ, ಯೂನಿಫಾರ್ಮ್ಸ್ ಆಗಲಿ ಇದಾಗಲಿ, ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಎಲ್ಲದೂ ಉಪಕಾರ ಮಾಡಿದೆ ಮೇಡಮ್.
ಹ್ಮ್. ಹ್ಮ್.
ಅಧಿಕಾರ ಇದ್ದಾಗೆ ಏನಾದರೂ ಸಹಾಯ ಮಾಡಬೇಕಂತೆ ಮೇಡಮ್, ಅದು ಮಾಡಬೇಕಂತೆ ಮೇಡಮ್.
ಹ್ಮ್. ನಮ್ಮ ಕೈಯಿಂದ ಏನಾಗುತ್ತೋ ಅದನ್ನ ಮಾಡಬೇಕು. ಹ್ಮ್ ಹ್ಮ್.
ಅದೇ ನಮ್ಮನ್ನು ಕಾಯೋದು ಅಂತ ನನ್ನ ಬಗ್ಗೆ.
ಕಾಯೋದು. ಬಹಳ ರೋಚಕವಾಗಿದೆ ನಿಮ್ಮ ಕತೆ.
ಎಸ್, ಇಲ್ಲ, ಬಹಳ ಬಹಳ.
ಒಂದ್ ಕಡೆಗೆ ಅದೇ ಕೇಳಿದಾಗ ನನಗೂ ಗಂಟ್ಲು ತುಂಬಿತು.
ಎಸ್
ಆದ್ರೆ ಅದನ್ನೆಲ್ಲ ನೀವು ದಾಟಿ ಮುಂದೆ ಬರುವಂತ ಒಂದು ಧೀಶಕ್ತಿ ಇದೆಲ್ಲ ಒಳಗೆ.
ಎಸ್ ಮೇಡಮ್, ಖಂಡಿತ ಇವತ್ತಿಗೂ ಅದೇ ತುಡಿತ ಮೇಡಮ್ ನನಗೆ.
ಅದು ಹ್ಮ್ ಹ್ಮ್. ಅಮ್ಮನೂ ಹಾಸನಕ್ಕೆ ಬಂದ್ರಾ ನಿಮ್ ಜೊತೆ? ಹ್ಮ್ ಹ್ಮ್
ಅಮ್ಮನೂ ಬಂದರು ಮೇಡಮ್ ಸ್ವಲ್ಪ ಸಮಯ, ಯಾಕಂದರೆ ಅವರಿಗೆ ಇಲ್ಲಿನ ವಾತಾವರಣ ಹೋಗ್ತಾ ಇರಲಿಲ್ಲ.
ಹ್ಮ್ ಹ್ಮ್.
ಸ್ವಲ್ಪ ಸಮಯ ಇರೋದು ಹೋಗೋದು, ಸ್ವಲ್ಪ ಲಾಸ್ಟ್
ಹೋಗೋದು ಮಾಡಿದ್ರು. ಆಮೇಲೆ 3 ಮಕ್ಕಳಾಯ್ತು.
3 ಮಕ್ಕಳಾದರು ಮೇಡಮ್, 3 ಇಂಜಿನಿಯರಿಂಗ್ ಮಾಡಿದರು.
ಎಲ್ಲರನ್ನೂ ಚೆನ್ನಾಗಿ ಓದಿಸಿದ್ದೀರಾ.
ನಮ್ಮ ಮಿಸ್ಸಸ್ಸಿಗೂ ಟೈಲರಿಂಗ್ ಕಲಿಸಿದ್ದೆ, ಅವರೂ ಅದರಲ್ಲಿ ಮುಂದುವರ್ಸ್ಕೊಂಡು.
ಹ್ಮ್ ಹ್ಮ್
ಅವಾಗ ಸಂಬಳ ಭಾಳ ಕಡಿಮೆ ಮೇಡಮ್, ಓದ್ಸೋದು ಮಕ್ಳಿಗೆ ಓದ್ಸೋದು ಭಾಳ ಕಷ್ಟ ಆಗ್ಬಿಡ್ತು.
ಹ್ಮ್ ಹ್ಮ್
ಅದ್ರ ಮಧ್ಯದಲ್ಲಿ ಸರ್ಕಾರದಲ್ಲಿ ಪ್ರೈವೇಟೈಸೇಷನ್ ಅಂತ ಬಂದ್ಬಿಡ್ತು. ಅವು 3 ಜನ ಇಂಜಿನಿಯರಿಂಗ್ ಮಾಡ್ತಾಯಿದ್ರು ಮೇಡಮ್.
ಹ್ಮ್
ನನ್ನ ಗೋಳು ಪ್ರೈವೇಟೈಸೇಷನ್ ಆಗೋಗ್ಬಿಡ್ತು. ನಿಜವಾಗ್ಲೂ ನಾನು ಹಿಂದೆ ಏನು ಪಟ್ಟಿದ್ನೋ ಅದು ಡಬಲ್ ಕಷ್ಟ ಆಗ್ಬಿಡ್ತು.
ಹ್ಮ್ ಹ್ಮ್
ಕೆಲಸ ಹೋಗ್ಬಿಡ್ತು. ಮಕ್ಕಳು 3 ಜನ ಇಂಜಿನಿಯರಿಂಗ್ ಮಾಡ್ತಾಯಿದ್ದಾರೆ, ಬದುಕು, ಮನೆ ಕಟ್ಟಿದ್ದೀನಿ, ಅದಕ್ಕೆ ಲೋನ್ ತೊಗೊಂಡಿದ್ದೀನಿ, ಅದನ್ನ ಹೆಂಗೆ ತೀರ್ಸೋದು, ಇದನ್ನ ಹೆಂಗೆ ತೀರ್ಸೋದು, ಎಷ್ಟು ಕಷ್ಟ.
ಹ್ಮ್ ಹ್ಮ್
ನಾನು union president, all India trade union president madam ನಾನು.
ಹ್ಮ್
ಇದರಿಂದ ಅಲ್ಪ ಸ್ವಲ್ಪ ಏನೋ ಸೆಟ್ಲ್ಮೆಂಟ್ ಆಯಿತು ಮೇಡಮ್. ಒಂದು ಗಿಫ್ಟ್ ಅಂಗಡಿ ಇಟ್ಕೊಂಡು ಮನೆ ಮನೆ ಬೀದಿ ಬೀದಿ ಸಾಮಾನುಗಳು ಹೊತ್ಕೊಂಡು, ಇದು DC office ಮುಂದ್ಗಡೆ ಅಂಗಡಿ ಹಾಕ್ಕಂತಿದ್ದೆ ಸಣ್ಣದು.
ಹ್ಮ್.
ಅಲ್ಲಿ ಏನಾದರೂ ವ್ಯಾಪಾರ ಆದರೆ ಮತ್ತೆ ಅಲ್ಲಿಂದ KSRTCಗೆ ಹೋಗ್ತಾ ಇದ್ದೆ, ರೇಷ್ಮೆ ಇಲಾಖೆಗೆ ಹೋಗ್ತಾ ಇದ್ದೆ. ಬಹಳ ಅಂದರೆ ಏನೇನು ವಸ್ತುಗಳು ತಗೊಂಬರೋದು ಅಲ್ಲಿ, ಏನೋ ಸಣ್ಣ ಪುಟ್ಟ ಎಲೆಕ್ಟ್ರಾನಿಕ್ ವಸ್ತು ಬ್ಯಾಂಗ್ಳೂರಿಂದ ತಗೊಂಬರೋದು, ಮಾರೋದು, ಅದರಲ್ಲಿ ಬರ್ತಕ್ಕಂಥ ಲಾಭನ ಮಕ್ಕಳನ್ನ ಓದಿಸೋದು.
ಏನ್ ಅಂಗಡಿ ಹಾಕೋತಿದ್ರಿ? ಮಾರೋದು. ಹ್ಮ್ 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 ಹ್ಮ್
ಅವ್ರು ಒಬ್ಬನು ಮೈಸೂರು NIನಲ್ಲಿ ಓದ್ತಾ ಇದ್ದಾನೆ, ಇನ್ನೊಬ್ಬನು RVನಲ್ಲಿ ಓದ್ತಾ ಇದ್ದಾನೆ, ಇನ್ನೊಬ್ಬನು ಕೋಲಾರದಲ್ಲಿ ಗೋಲ್ಡನ್ ಇದ್ರೊಳಗಡೆ ಓದ್ತಾ ಇದ್ದಾನೆ ಮೇಡಮ್.
ಹ್ಮ್.
ನಿಜವಾಗ್ಲೂ ಯಾರಿಗೂ ಬರಬಾರ್ದು ಅಂದರೆ ಮಕ್ಕಳನ್ನ ಮೇಡಮ್.
ದಡ ಸೇರ್ಸಿದ್ರಿ ಮಕ್ಕಳನ್ನ.
ಅವರು ಅಷ್ಟೇ ಮೇಡಮ್, 1000 ರೂಪಾಯಿದಲ್ಲಿ ಮೇಂಟೈನ್ ಮಾಡೋರು.
ನೀವೇನ್ ಮಾಡಿದ್ರೋ ಗೊತ್ತಿಲ್ಲ. ಹ್ಮ್.
ಊಟ ತಿಂಡಿ ಮಾಡ್ಕೊಂಡು ನನ್ಗೆ ಅಷ್ಟೇ ಗೊತ್ತಾಗೋದು.
ಗೊತ್ತಾಗೋದು ಅವರಪ್ಪ ಅಮ್ಮ ಏನ್ ಕಷ್ಟ ಪಡ್ತಿದಾರೆ.
ಮಿಸ್ಸಸ್ಸು ಟೈಲರಿಂಗ್ ಮಾಡಿ ಅವ್ರಿಗೆ ಗೊತ್ತು.
ಹ್ಮ್
ಒಂದು ದಿವಸ ಅವ್ರನ್ನ ಕಷ್ಟ ಅನ್ನೋದನ್ನ ಕೊಡಲೇ ಇಲ್ಲ ಮೇಡಮ್. ಏನು ಕೇಳಿದ್ದೆಲ್ಲ ಕೊಡಿಸಿದೆ ನಾನು. ಬ್ಯಾಂಕ್ ಲೋನ್ ಮಾಡಿದ್ದೆ, ಅದನ್ನು ತೀರಿಸ್ಬೇಕು ಮನೆದು, ನೆಮ್ಮದಿ ಜೀವನ ಪಡಲಿಕ್ಕೆ. ಆಮೇಲೆ ಧೈರ್ಯ ತೊಗೊಂಡೆ ಮೇಡಮ್. ಧೈರ್ಯ ತೊಗೊಂಡು ತೊಗೊಂಡು ಒಂದು ಇಂಡಸ್ಟ್ರಿ ಮಾಡಿದೆ ಮೇಡಮ್.
ಹ್ಮ್.
ಇಂಡಸ್ಟ್ರಿ ಮಾಡಿದಾಗ ಮೇಡಮ್ ನಿಜವಾಗ್ಲೂ ನನಗೆ ಒಂದು ಮಾಡ್ಯುಲರ್ ಕಿಚನ್ದು, ಇಟಾಲಿಯನ್ ಕಿಚನ್ದು ಒಂದು ಸೋಫಾ ಅದು ನನಗೇನು ಗೊತ್ತಿಲ್ಲ ಮೇಡಮ್.
ಏನ್ ಇಂಡಸ್ಟ್ರಿ ಮಾಡಿದ್ರಿ? ಅದೆಲ್ಲ ಹೆಂಗ್ ಬಂತು ಐಡಿಯಾ?
ನನ್ನ ಹೆಂಡತಿ ತಮ್ಮ ಒಬ್ಬನು ರಮೇಶ್ ಅಂತಂದಿದ್ದ, ಅವನು ಮಾಮ ನಿಮಗೆ ಕಾಂಟ್ಯಾಕ್ಟ್ಸ್ ಚೆನ್ನಾಗಿದೆ, ಹೋಟೆಲಲ್ಲಿ ಇದ್ರಲ್ಲ ಕಾಂಟ್ಯಾಕ್ಟ್ಸ್ ಇದೆ, ನಿಮಗೆ ಅಡ್ವಾನ್ಸು ಅದು ಇದು ತೊಂದರೆ ಆಗೋದಿಲ್ಲ, ಸ್ಟಾರ್ಟ್ ಮಾಡಿ ಮೇಡಮ್, ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ ಮಾಮ ಅಂತಂದು ಪ್ರಯತ್ನ ಪಟ್ಟ.
ಹ್ಮ್ ಹ್ಮ್
ಅದೇನಾಯಿತು, ನಂಬರ್ 1 ಗಿಫ್ಟ್ ಅಂಗಡಿಯಲ್ಲೇ ನಮ್ಮದು ಗಿಫ್ಟ್ ಅಂಗಡಿ ಇತ್ತು, ಅದರೊಳಗಡೆ ಚಿಕ್ಕದು ಕಿಚನ್ ಮಾಡಿದೆ ಮೇಡಮ್.
ಹ್ಮ್ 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 ಹ್ಮ್
ಹಾಗಾಗಿ ಅಲ್ಲಿಂದ ಸ್ಟಾರ್ಟ್ ಆಯ್ತು ಮೇಡಮ್.
ಹ್ಮ್
ನಿಜವಾಗ್ಲೂ ಹಿಂದೆ ಯಾವತ್ತೂ ನೋಡಲಿಲ್ಲ.
ಹ್ಮ್
ಇವತ್ತು 40 ಜನಕ್ಕೆ ಕೆಲಸ ಕೊಟ್ಟಿದ್ದೀನಿ ಮೇಡಮ್. 40 ಜನ ಸಂಸಾರ ಮಾಡ್ತಾಯಿದ್ದಾರೆ ನನ್ನ ಫ್ಯಾಕ್ಟ್ರಿ ಕಡೆಯಿಂದ ಮೇಡಮ್. ಇವತ್ತಿನ ದಿವಸ ಸ್ಫೂರ್ತಿ ಏನಕ್ಕೆ, ಆ ಮಾನವ ಬಂಧುತ್ವ ಕಟ್ಟಲಿಕ್ಕೆ ಅದೇ ಸ್ಫೂರ್ತಿ ಮೇಡಮ್.
ಹ್ಮ್ ಮಾನವ ಬಂಧುತ್ವ ವೇದಿಕೆ ಅಂತ ಮಾಡ್ಕೊಂಡ್ರಿ, ಏನು ಉದ್ದೇಶಕ್ಕೆ ಮಾಡ್ಕೊಂಡ್ರಿ?
ಹೌದು ಮೇಡಮ್. ಉದ್ದೇಶ ಇಷ್ಟೇ ಮೇಡಮ್.
ಹ್ಮ್
ನನಗೆ ಆವತ್ತಿನ ದಿವಸ ನಾವೆಲ್ಲ ಸಂಘಟನೆಯಲ್ಲಿ ಇದ್ದಾರೆ ಮೇಡಮ್.
ಹ್ಮ್
ನಾನು ಹಾಸನದಲ್ಲಿ ಸಂಘ ಕಟ್ಟಿದ್ದನ್ನು ಹಳ್ಳಿ ಹಳ್ಳಿ ಸುತ್ತಿ ಸಂಘಟನೆ ಮಾಡಿದ್ ಮೇಡಮ್.
ಹ್ಮ್ ಹ್ಮ್
ಇದರಿಂದ ಎಲ್ಲಿ ನೋಡಿದ್ರು ಒಂದು ಕೂರೋದಕ್ಕೆ, ಒಂದು ನಿಲ್ಲೋದಕ್ಕೆ, ಒಂದು ಮೀಟಿಂಗ್ ಮಾಡೋಕ್ಕೆ ಅನ್ನೋಕ್ಕೆ ಜಾಗ ಇರಲಿಲ್ವಲ್ಲ ಅನ್ನೋ ದೃಷ್ಟಿಯಿಂದ ಎಲ್ಲ ಸಂಘ ಸಂಸ್ಥೆಗಳು ಎಲ್ಲರಿಗೂ ಕೊಡ್ತಾ ಇದ್ದೀನಿ ಮೇಡಮ್.
ಮಾನವ ಬಂಧುತ್ವ ವೇದಿಕೆ
ನಮಗೆ ಅಂತ ಅಂದ ನಾವು ಇಟ್ಟಿಲ್ಲ ಮೇಡಮ್. ಅದು ಯಾರೇ ಬಂದ್ರೂ ಅದು ಉಚಿತವಾಗಿ ಕೊಡ್ತಾ ಇದ್ದೀವಿ ಮೇಡಮ್.
ಯಾರೇ ಬಂದು ಕೇಳಿದ್ರು. ಹ್ಮ್ ಹ್ಮ್ ಹ್ಮ್
ಅಷ್ಟನ್ನು ಅನುಕೂಲ ಮಾಡಿಕೊಟ್ಟಿದ್ವಿ. ಅಷ್ಟೇ ವಿಶೇಷವಾಗಿ ಅದು ರನ್ ಆಗುತ್ತೆ ಮೇಡಮ್. ಡೈಲಿ 3-4 ಸಭೆಗಳು ನಡೀತಾ ಇದ್ದಾವೆ. ಅದರಲ್ಲಿ ಎಲ್ಲದೂ ವಿಶೇಷವಾಗಿ ಅಲ್ಲಿ CC camera ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ, ಅಲ್ಲಿ ಕ್ಯಾಮ್ರಾಸು ಎಲ್ಲದೂ ಇಟ್ಟಿದ್ದೀನಿ ಮೇಡಮ್.
ಹ್ಮ್
ಎಲ್ಲದೂ ಯೂಸ್ ಆಗುತ್ತೆ. ಅಲ್ಲಿ ಒಂದು ವಿಶೇಷವಾಗಿ ಅಲ್ಲಿ ನಡೆಯುವ ಕಾರ್ಯಕ್ರಮಗಳಿದೆಲ್ಲ ಮೇಡಮ್, ಅದು ಅಲ್ಲಿ ಯಾವುದೇ ವಿಚಾರವಾಗಿ ದಾರಿ ತಪ್ಪಂಥ ಕಾರ್ಯಕ್ರಮಗಳು ಆಗಿರಬಾರ್ದು ಅನ್ನೋ ದೃಷ್ಟಿಯಿಂದ ಅಲ್ಲಿ ಮಾಡ್ತಾ ಇದ್ದೀನಿ ಮೇಡಮ್. ಮತ್ತು ಸಣ್ಣ ಪುಟ್ಟ ಮಕ್ಕಳಿಗೆ ಕರೆದು ಅವರಿಗೆ ಸನ್ಮಾನ ಮಾಡೋದು, ಅವರಿಗೆ ಉತ್ತೇಜನಕ್ಕೆ 500, 1000 ರೂಪಾಯಿ, 2000 ರೂಪಾಯಿ ನನ್ನ ಜೇಬಲ್ಲಿ ಏನಿರುತ್ತೆ ಮೇಡಮ್ ಅದನ್ನು ಏನಾದರೂ ತಗೊಳ್ಳಿ.
ಹ್ಮ್ ಹ್ಮ್ ಕೊಡ್ತೀರಿ ಓದೋ ಮಕ್ಕಳಿಗೆ.
ಓದೋ ಮಕ್ಕಳಿಗೆ ಓದು ನಿಲ್ಬಾರ್ದು ಮೇಡಮ್.
ಓದು ನಿಲ್ಬಾರ್ದು ಮಕ್ಕಳದು, ಬಡತನದಿಂದ ಓದ್ ನಿಲ್ಬಾರ್ದು.
ಹೌದು ಮೇಡಮ್, ನಾನು ಕಾಲೇಜುಗಳಿಗೆ ಹೋಗ್ತೀನಿ ಮೇಡಮ್, ಸುಮ್ಮನೆ ಏನಾದ್ರೂ ಹೋಗ್ತೀನಿ, ಯಾರಾದರೂ ಬರ್ತಾನೆ ಮಕ್ಕಳಿದಾವೆ ಅಂತಂದು ಪ್ರಿನ್ಸಿಪಾಲ್ರು ಅವ್ರನ್ನ ಕೇಳ್ತೀನಿ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಯಾರು ಫೀಸ್ ಕಟ್ಟಿಲ್ವ ಅಂತಂದು ಕೇಳ್ತೀನಿ ಮೇಡಮ್.
ಹ್ಮ್
ಆ ಫೀಸಿಗೆ ಸ್ವಲ್ಪ ನನ್ನ ಕೈಲಾಗುತ್ತೆ, ನಾನು ಇಷ್ಟಪ್ಪ ನನ್ನ ಕೈಲಾಗುತ್ತೆ, ಇದನ್ನು ಏನಾದರೂ ಮಾಡಿ ಇದ್ರ ಜೊತೆಗೆ ಬಳಸ್ಕೊಂಡು ಬೇರೆ ಮಾಡ್ಕೊಳ್ಳಿ ಅಂತಲೂ ಅವ್ರಿಗೆ ಧೈರ್ಯ ಹೇಳಿ ಬರ್ತೀನಿ ಮೇಡಮ್.
ಹ್ಮ್ ಬಳಸ್ಕೊಳ್ಳಿ. ಹ್ಮ್ ಹ್ಮ್
ಎಲ್ಲ ಕಾಲೇಜಲ್ಲಿ ಪ್ರಿನ್ಸಿಪಾಲ್ಸ್ ನನ್ನ ಪ್ರೀತಿಯಿಂದ ಕಾಣ್ತಾರೆ.
ಹ್ಮ್ ಹ್ಮ್
ನಾನು ಅಲ್ಲಿಗೆ ಹೋಗೋದೇ ಗೊತ್ತಾಗಲ್ಲ, ಕೇಳೋದೇ ಗೊತ್ತಾಗಲ್ಲ, ಆ ಟೈಮಲ್ಲಿ ಹೋಗ್ತೀನಿ.
ಹ್ಮ್ ಅದೇ ಏನ್ ಗೊತ್ತಾ, ಎಲೆ ಮರೆ ಕಾಯಿಗಳು ಹೆಂಗೋ ಎಲ್ಲೋ ನಮ್ ಕೈಯಿಂದ ಏನ್ ದಾಟಬೇಕೋ ಅದನ್ನ ದಾಟಿಸ್ಬಿಟ್ಟು ಸುಮ್ಮನಿರೋದು ಮತ್ತೆ.
ಎಸ್ ಮೇಡಮ್, ಅದೇನು ಹೌದು ಮೇಡಮ್, ಹೌದು, ಎಸ್ ಅಷ್ಟೇ ಮೇಡಮ್. ಬೇರೆ ಉದ್ದೇಶ ಇಲ್ಲ. ಆ ಮಕ್ಕಳ ಹತ್ರ ಹೋಗೋದು, ವೃದ್ಧಾಶ್ರಮಕ್ಕೆ ಅಲ್ಲಿ ಅದೆಲ್ಲ ನೋಡೋದು.
ಹ್ಮ್ ಹ್ಮ್
ನನ್ನ ಫ್ಯಾಕ್ಟ್ರಿಯಿಂದ ಏನಾದರೂ ಡೋರ್ಸು ಅದು ಇದನ್ನು ಬೇಕನಪ್ಪ, ಬಾತ್ರೂಮ್ದು ಹಾಳಾಗಿದ್ದರೆ ತಗೊಳ್ಳಿ ಕೊಡ್ತೀವಿ ಅನ್ನೋದು. ಮತ್ತು ಅವ್ರ ತಗೆಲ್ಲ ಒಂದು ಹಾಡು, ನನಗೆ ಒಂದು ಸ್ವಲ್ಪ ಹುಚ್ಚು, ನಾಟಕ, ಜನಪದ ಗತಿ ಎಲ್ಲ ಭಾಳ ಹುಚ್ಚು ಮೇಡಮ್.
ಹ್ಮ್ ಸಂಗೀತ ಕಲೆ ಬಗ್ಗೆ. ಹ್ಮ್
ಡ್ರಾಯಿಂಗ್ ಆಗಿರ್ಬೋದು, ಇವು ಒಳ್ಳೊಳ್ಳೆ ಹಾಡುಗಳು, ಒಳ್ಳೊಳ್ಳೆ ಜನಪದ ಗೀತೆಗಳು, ಒಳ್ಳೊಳ್ಳೆದು ಮೇಡಮ್.
ಹಾಡ್ತೀರಾ ನೀವು? ಹ್ಮ್
ನನಗೆ ನಾಟಕ ಬರೆಯೋದು ಹುಚ್ಚು.
ಹ್ಮ್
ಅದರಿಂದ ಯಾವಾಗಲೂ
ಯಾವ್ಯಾವ ನಾಟಕ ಬರೆದಿದ್ದೀರಾ?
ಗುಂಡನ ಮದುವೆ, ಅದು ತಾಳಿ ಕಟ್ಟೋದಕ್ಕೆ ತಯಾರು, ಮತ್ತು ಆವತ್ತಿನ ದಿವಸ KBR drunk ಹಾಂ ಮಾಡಿಸಿದ್ದೀನಿ ಮೇಡಮ್.
ಹ್ಮ್ ಹ್ಮ್ ಬರ್ದಿರೋ ನಾಟಕಗಳನ್ನ ಮಾಡಿಸಿದ್ದೀರಾ? ಹ್ಮ್
ನಾವು ಕುಂಟ ಕುಂಟ ಕುರುವರ್ತಿ ಅದು 101 ಪ್ರಯೋಗಗಳು ಮಾಡಿದ್ದೀವಿ.
ಹ್ಮ್
ವಿಶೇಷತೆ ಅಂದರೆ ಎಲ್ಲೋ ಕಾಲೇಜ್ ಲೆವೆಲಲ್ಲಿ ಸ್ಪೋರ್ಟ್ಸು ಅಷ್ಟೇ ಮೇಡಮ್.
ಅಲ್ಲ, ಇಷ್ಟೆಲ್ಲ ಕಷ್ಟದ ನಡುವೆ ಈ ಕಲೆ ಬಗ್ಗೆ ಹೆಂಗೆ ನಿಮ್ ಸೆಳೆತ?
ಇಲ್ಲ ಮೇಡಮ್, ಅದು ಆಟೋಮೆಟಿಕ್ಕಾಗಿ ಬಸಪ್ಪ ಅಂತಂದು ನಮಗೆ ಕಾಲೇಜ್ ಲೆಕ್ಚರ್ ಇದ್ದರು ಮೇಡಮ್.
ಹ್ಮ್
ಬೇರೆ ಬೇರೆ ಆಂಗಲಲ್ಲಿ ಬೇರೆ ಬೇರೆ ಥರ ಕಲಿಸೋರು.
ಹ್ಮ್
ಹೀಗಿರಬೇಕು, ಹೀಗೆ ನೀನು ಜೀವನದಲ್ಲಿ ಮುಂದೆ ಬರಬೇಕಾದ್ರೆ ಏನಾದರೂ ಒಂದು ಕಲಿಬೇಕು, ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತಂದು ಅದಕ್ಕೆ ಪೂರಕವಾಗಿ ದಾವಣಗೆರೆ ಕುಂಟು ಮಾಂತೇಶ್ ಅಂತಂದು ಒಳ್ಳೆ ಜನಪದ ಕಲಾವಿದರು ಅವತ್ತಿನ ಕಾಲದಲ್ಲಿ ಅವರೊಟ್ಟಿಗೆ ಹೋಗ್ತಾ ಇದ್ದೆ.
ಹ್ಮ್ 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 ಹ್ಮ್
ಮತ್ತು ನಮ್ಮ ಹಂಸಲೇಖ ಅವ್ರ ಹತ್ರ ಅವರು ಅವಕಾಶ ಪಾಸ್ ಕೊಟ್ಟಿದ್ರು ಮೇಡಮ್. ಅವ್ರ ಜೊತೆಗೆ ಹೋಗಿ ಲತಾ ಹಂಸಲೇಖ ಮತ್ತು ಹಂಸಲೇಖ ಅವರು ಜೋಕುಮಾರ್ ಸ್ವಾಮಿ ನಾಟಕಕ್ಕೆ ನಾವು ಹಿಮ್ಮೇಳನಾಗಿ ನನಗೆ ಕೂರ್ಸ್ಕೊಂಡಿದ್ರು ಹಿಂದೆ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಹುಚ್ಚು ಅಂದರೆ ಬಹಳ ಹುಚ್ಚು.
ಹ್ಮ್ ನಾಟಕದ ಬಗ್ಗೆ ಆಸಕ್ತಿ ಇದೆ. ಯಾವುದೇ ಸಾಹಿತ್ಯಿಕ ಕಾರ್ಯಕ್ರಮಗಳಾದ್ರೂ ನೀವು ಹೋಗ್ತೀರಾ, ನೋಡ್ತೀರಾ.
ಹೌದು ಮೇಡಮ್,
ಯಾಕಂದ್ರೆ ಒಳಗೆ ನಿಮ್ಗೊಂದು ಕೊರಗು ಅಲ್ವಾ ಅದು.
ಪ್ರತಿಯೊಂದು. ಹೌದು
ನಾನು ಓದೋ ಸಮಯಕ್ಕೆ ನನಗೆ ತುಂಬಾ ಓದಕ್ಕಾಗ್ಲಿಲ್ಲ ಬೇರೆ ಬೇರೆ ಕಾರಣಗಳಿಂದ.
ಹೌದು ಮೇಡಮ್, ಹೌದು
ಈಗ ಶಾಲೆಗಳಿಗೆ ಹೋಗ್ತೀರಾ, ಕಾಲೇಜ್ಗಳಿಗೆ ಹೋಗ್ತೀರಾ, ಅಲ್ಲಿ ಮಕ್ಕಳು ಮಾಡುವಂತಹ ಯಾವುದೇ ಸಾಂಸ್ಕೃತಿಕ ಚಟುವಟಿಕೆಗಳನ್ನ ನೋಡ್ತೀರಾ, ನಿಮ್ಗೆ ಖುಷಿ ಆದ ತಕ್ಷಣ ನಿಮ್ ಕೈಯಲ್ಲಿ ಏನಿರುತ್ತೋ ಅದನ್ನ ತೆಗೆದು ಕೊಡ್ತೀರಿ.
ಹೌದು. ಕೈಲಿ ಖಂಡಿತ ಮೇಡಮ್, ಸತ್ಯದ ಮಾತು ಮೇಡಮ್, ಇದೇನೇ ಮಾಡೋದು. ಮತ್ತು ಕಲಾವಿದರಿಗೂ ಅಷ್ಟೇ ಮೇಡಮ್.
ಅದೇ ರೀ ಬದುಕು ಅಂದ್ರೇನೆ ಅದು.
ಅದು
ರಂಗ ಚಟುವಟಿಕೆಗಳು, ಆಮೇಲೆ ಜನಪದಕ್ಕೆ ಸಂಬಂಧಪಟ್ಟಿರೋ ಚಟುವಟಿಕೆಗಳು, ಜೊತೆಗೆ ಯಾರೋ ಅಸಹಾಯಕರಿಗೆ ವೃದ್ಧಾಶ್ರಮ ಇರ್ಬೋದು, ಮತ್ತೆ ಈ ಅಂಧ ಮಕ್ಕಳ ಶಾಲೆ ಇರ್ಬೋದು, ಅಲ್ಲೆಲ್ಲ ಹೋಗ್ತೀರಾ ನೋಡಿ.
ಎಸ್ ಎಸ್ ಮೇಡಮ್, ಹೌದು, ಎಸ್ ಮೇಡಮ್, ಹೌದು,
ಭಗವಂತ ನಿಮಗೆ ಆ ಶಕ್ತಿನ ಕೊಟ್ಟ. ಯಾಕಂದ್ರೆ ನಿಮ್ಮ ಮನ್ಸೊಳಗೆ ಇತ್ತಲ್ಲ ಏರಿಳಿತಗಳು ಹೆಂಗಿದೆ ನೋಡಿ.
ಖಂಡಿತ ಮೇಡಮ್. ಇವತ್ತಿಗೂ
ನೀವು ಬಂದ ತಕ್ಷಣನೇ ಒಂದ್ ಕೆಲ್ಸ ಸಿಕ್ತು, ಆಮೇಲೆ ಇನ್ನೇನ್ ನನ್ನ ಜೀವನ ಸೆಟ್ಲ್ ಆಯ್ತು ಅಂತ ಹೋದ್ರಿ, ಆಮೇಲೆ ಇನ್ನೆಲ್ಲೋ ಬೀಳಾಯ್ತು, ಮತ್ತೆ ಇಳಿಕೆ ಕಂಡ್ರಿ, ಮತ್ತೆ ನಿಮ್ಮ ನೋಡ್ದ ದೇವ್ರು ಇವನು ಹೆಂಗೆ ಏನ್ ಮಾಡ್ತಾರೆ ಅಂತ, ಇದಕ್ಕೆ ಕೊಟ್ರೆ ಅನುಕೂಲ ಆಗತ್ತೆ ಅಂತ ಕಂಡು ಹಿಡಿದು ಕೊಟ್ಟಿದ್ದಾರೆ ನಿಮ್ಗೆ ಅಲ್ವಾ?
<laughs> ಎಸ್ ಎಸ್ ಖಂಡಿತ ಮೇಡಮ್, ಎಲ್ಲ ಎಸ್ ಹೌದು, ಖಂಡಿತ ಮೇಡಮ್. ಮಕ್ಕಳಿಗೆ ಒಂದು ನೋಟ್ಬುಕ್ಕು, ಒಂದು ಜಾಮೆಟ್ರಿ ಬಾಕ್ಸು, ಒಂದು ಕಲರ್ ಪೆನ್ಸಿಲ್ ಕೊಟ್ಟರು ಮೇಡಮ್, ಎಷ್ಟು ನಗಾಡ್ತವೆ ಅಂದರೆ ಕೋಟಿ ಕೊಟ್ಟರು ಸಿಗಲ್ಲ ಮೇಡಮ್.
ಹ್ಮ್ ಹ್ಮ್ ಸಿಗಲ್ಲ.
ಆ ತೃಪ್ತಿ ನನಗೆ ಬಂದ್ಬಿಡುತ್ತೆ ಮೇಡಮ್.
ಹ್ಮ್ ಹ್ಮ್ ಅಲ್ವಾ?
ಹೌದು,
ಈಗ ನನಗೊಂದು ಐಡಿಯಾ ಬರ್ತಿದೆ, ಅಂದ್ರೆ ಒಂದು ಕಲ್ಪನೆ.
ಎಸ್ ಎಸ್
ಸಹಾಯ ಮಾಡೋದು ಅಂದ್ರೆ ನಾವು ಲಕ್ಷ ರೂಪಾಯಿ ಖರ್ಚು ಮಾಡ್ಬೇಕಾಗಿಲ್ಲ ಅಲ್ವಾ?
ಎಸ್ <laughs> ಈ ಬೇಡ ಮೇಡಮ್, ಬೇಡ. ಈಗಲೂ ಮೇಡಮ್ ಅದೇ ತುಡಿತ ಏನಾದರೂ ಒಂದು.
ಹ್ಮ್ ಬೇರೆ ಬೇರೆ ಸಂಘಟನೆಗಳ ಜೊತೆ ಕೈ ಜೋಡಿಸ್ತೀರಾ, ಎಲ್ಲೇ ನಿಮ್ಮ ಅವಶ್ಯಕತೆ ಇದೆ, ಪರಿಸರಕ್ಕೆ ಸಂಬಂಧಪಟ್ಟಿರೋದಾಗಿರ್ಬಹುದು, ಅಥವಾ ಕಲೆಗೆ ಸಂಬಂಧಪಟ್ಟಿರೋದಾಗಿರ್ಬಹುದು, ಅಥವಾ ಅನಾಥಾಶ್ರಮ ಆಗಿರ್ಬೋದು, ವೃದ್ಧಾಶ್ರಮ ಆಗಿರ್ಬೋದು, ಎಲ್ಲಾದ್ರೂ ಮಹಂತಪ್ಪ ಅವ್ರನ್ನ ಕರಿಬೇಕು ಅಂತ ಅನ್ಸಿದ್ರೆ ಕರೀತಾರೆ.
ಹೌದು ಮೇಡಮ್, ಹೌದು ಹೌದು,
ನಿಮ್ ಕೈಲಾಗಿರೋ ಸಹಾಯವನ್ನ ನೀವು ಮಾಡ್ತೀರಿ.
ಖಂಡಿತ ಮೇಡಮ್,
ಹಿಂಗೆ ನಿಮ್ಗೆ ಸಹಾಯ ಮಾಡುವಂತ ಕೈ 10 ಆಗ್ಲಿ 100 ಆಗ್ಲಿ ಅಂತಾರಲ್ಲ, ಮಹಂತಪ್ಪ ಅವ್ರಿಗಿನ್ನೂ 1000 ಕೈ ಸೇರಿ ಸಹಾಯ ಮಾಡುವಷ್ಟು ಶಕ್ತಿ ಬರಲಿ ಅಂತ ಆಶಿಸ್ತೀವಿ.
<laughs> ಖಂಡಿತ ಮೇಡಮ್. ಖಂಡಿತ.
ಈಗೆಲ್ಲ ಚೆನ್ನಾಗಿದ್ದೀರಾ?
9 ಕೆರೆಗಳನ್ನು ಅಭಿವೃದ್ಧಿಗೆ ನಾನು ಸಹಕಾರ ಮಾಡಿದ್ದೀನಿ ಮೇಡಮ್.
ಹ್ಮ್ ಹ್ಮ್
ನನ್ನ ಪರಿಸರದ ಬಗ್ಗೆ ಆಗಲಿ, ಮತ್ತು ಈ ಕಸದ ಆಗಲಿ ವಿಲೇವಾರಿ, ಮತ್ತು ಅಲ್ಲಿ ರೋಡು ಅಲ್ಲಿ ಕ್ಲೀನ್ ಮಾಡೋದಾಗಲಿ, ಅದು ಎಲ್ಲ ಅದರಲ್ಲಿ ತೊಡಸ್ಕೊಂತೀನಿ ಮೇಡಮ್.
ಹ್ಮ್ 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 ವಿಲೇವಾರಿ. ಹ್ಮ್ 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 ಹ್ಮ್
ಎಲ್ಲ ಸಂಘ, ನೂರಾರು ಸಂಘ ಸಂಸ್ಥೆಗಳು ನನ್ನ ಪ್ರೀತಿ ಮಾಡ್ತಾರೆ ಮೇಡಮ್.
ಹ್ಮ್ ಪ್ರೀತಿ ಮಾಡ್ತಾರೆ. ಆ ಪ್ರೀತಿಗೆ ಕೊಡುಗೆಯಾಗಿ ನಿಮ್ಗೆ ಅನೇಕ ಪುರಸ್ಕಾರಗಳು ಸಹ ಬಂದಿದೆ.
ಎಲ್ಲರೂ ಒಳಗಡೆ ಹೋಗಿ. ಎಸ್ ಎಸ್ ಮೇಡಮ್, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರಶಸ್ತಿ ಬಂತು, ಮಿನಿಸ್ಟ್ರುಗಳು ಅದನ್ನು ಪ್ರದಾನ ಮಾಡಿದರು.
ಹ್ಮ್ ಹ್ಮ್
ಮತ್ತು ಇತ್ತೀಚೆಗೆ ವಾಲ್ಮೀಕಿ ಪ್ರಶಸ್ತಿ ಬಂತು, ಅದಕ್ಕೂ ಪೂರಕವಾಗಿ ಮತ್ತು ನಾನು ಹಾಸನ್ ಪಬ್ಲಿಕ್ ಹೀರೋ ಆಗಿ ರಂಗನಾಥ್ ಸರ್ ಸ್ಟುಡಿಯೋ ಕರೆದು ಭಾಳ ವಿಶೇಷವಾಗಿ ಪ್ರಶಂಸೆ ಮಾಡಿದರು ಬ್ಯಾಂಕ್ನಲ್ಲಿ.
ಹ್ಮ್ ನಿಮ್ಮ ಪ್ರಾಮಾಣಿಕತೆ, ನಿಮ್ಮ ಪರಿಶ್ರಮ, ಆಮೇಲೆ ನಿಮಗೆ ಒಳಗಿರುವಂತಹ ಕರುಣೆ, ಪ್ರೀತಿ, ಅಂತಃಕರಣ ಇವೆಲ್ಲ ಸೇರಿ ನಿಮಗೆ ಪ್ರಶಸ್ತಿಗಳು ಬಂದಿದೆ.
ಎಸ್ ಎಸ್
ನಿಮ್ಮ ಒಳ್ಳೆತನನ ಕೊಂಡಾಡ್ತಾರೆ.
ಹೌದು ಮೇಡಮ್, ಹೌದು. ನೀವು ನಿಮ್ಮೆಲ್ಲರ ಆಶೀರ್ವಾದ ಮೇಡಮ್, ಅದೆಲ್ಲ ಜನಗಳ ಆಶೀರ್ವಾದ.
ನಾನು ಈ ವೇದಿಕೆಯಲ್ಲಿ ಪರಿಚಯ ಮಾಡ್ತೀವಲ್ಲ, ಪ್ರತಿಯೊಬ್ಬರು ಬಂದಾಗ್ಲೂ ಮನಸ್ಸು ತುಂಬ ಬರುತ್ತೆ.
ಎಸ್ ಮೇಡಮ್, ಎಸ್ ಹೌದು,
ಓ, ಎಷ್ಟೊಂದು ಬದಲಾವಣೆ ಮಾಡ್ಕೊಳಕ್ ನಮ್ಗೆ ಅವಕಾಶ ಇದೆ, ಎಂತೆಂಥವ್ರ ಕತೆಗಳನ್ನು ಕೇಳ್ತೀವಿ ಅಲ್ವಾ?
ಎಸ್ ಹೌದು ಮೇಡಮ್, ಹೌದು.
ಈ ಕಾರ್ಯಕ್ರಮದ ಉದ್ದೇಶನೇ ಅಷ್ಟು. ಎಲ್ಲರ ಹತ್ರ ಇರುತ್ತೆ, ಹೇಗೆ ಸಹಾಯ ಮಾಡೋದಂತ ಗೊತ್ತಿರಲ್ಲ.
ಭಾಳ ಒಳ್ಳೆ ಕಾರ್ಯಕ್ರಮ ಮೇಡಮ್ ಇದನ್ನು.
ನಿಮ್ಮಂಥವ್ರ ಮಾತುಗಳನ್ನ ಕೇಳಿದಾಗ ಜನಕ್ಕೆ ಒಂದು ಸ್ಫೂರ್ತಿ ಬರಲಿ, ಒಂದು ಧೈರ್ಯ ಬರಲಿ, ಒಂದು ಮನಃಶಕ್ತಿ ಬರಲಿ ಅನ್ನೋ ಕಾರಣಕ್ಕೆ ಈ ಕಾರ್ಯಕ್ರಮ ಮಾಡ್ತೀವಿ.
ಕೆಲವರು ಸಮಾಜ ಸೇವೆ ಮಾಡೋದು ದುಡ್ಡಿದ್ರೆ ಮಾತ್ರ ಸಮಾಜ ಸೇವೆ ಮಾಡೋದು ಅಂತ ಕೆಲವರು ತಿಳ್ಕೊಂಡಿದ್ರು ಮೇಡಮ್.
ಹ್ಮ್ ಹ್ಮ್ ಹ್ಮ್
ಅದು ಖಂಡಿತ ಸುಳ್ಳು. ಆ ದುಡ್ಡಿದ್ದರೆ ಮಾಡ್ತಾರೆ ಅಂತಂದು ಸುಳ್ಳು. ನೀವು ಎಲ್ಲಾದರೂ ನೊಂದವರ ಒಂದು ಹಾಸ್ಟೆಲಲ್ಲಿ ಹೋಗಿ ಕ್ಲೀನ್ ಮಾಡಿ, ಅದು ಒಂದು ಸಮಾಜ ಸೇವೆ.
ಹ್ಮ್ ಹ್ಮ್ ಹ್ಮ್
ಮಕ್ಕಳಿಗೆ ಒಂದು ಪಾಠ 1 ಗಂಟೆ 2 ಗಂಟೆ ಟೀಚಿಂಗ್ ಮಾಡಿ, ಅದು ಸಮಾಜ ಸೇವೆ.
ಹ್ಮ್ ಹ್ಮ್
ವೃದ್ಧಾಶ್ರಮಕ್ಕೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಕ್ಲೀನ್ ಮಾಡಿ ಅವರಿಗೆಲ್ಲ ಯೋಗಕ್ಷೇಮ ನೋಡ್ಕೊಳ್ಳಿ, ಅದು ಒಂದು ಸಮಾಜ ಸೇವೆ. ದುಡ್ಡಿಲ್ಲ ಸಮಾಜ ಸೇವೆಗಳು ಮಾಡ್ಬೋದು ಅಂತಂದು ಕೆಲವರಿಗೆಲ್ಲ ಹೇಳಿ ದಾರಿ ತೋರಿಸಿದ್ದೀನಿ ಮೇಡಮ್.
ಹ್ಮ್ ಧನ್ಯವಾದಗಳು Mahantappa ಅವರೇ, ಬಹಳ ಖುಷಿ ಆಯ್ತು ನಿಮ್ಮೊಟ್ಟಿಗೆ ಮಾತಾಡಿ.
ಅವರೆಲ್ಲ ಮಾಡ್ತಾ ಇದ್ದಾರೆ. Thank you.
ಅಂದ್ರೆ ನಿಮ್ಮ ಈ ಜರ್ನಿ ಇದೆಯಲ್ಲ, ಈ ಪಯಣ ಇದೆಯಲ್ಲ, ಯಾರಿಗೇ ಆಗ್ಲಿ ಎದೆಗುಂದಬಾರ್ದು ಜೀವನದಲ್ಲಿ.
Yes yes ಹೌದು ಮೇಡಮ್. ಎಸ್ ಮೇಡಮ್, ಏನಾದರೂ ಸಾಧನೆ ಮಾಡು.
ಏನ್ ಸಿಗುತ್ತೋ ಅದನ್ನ 100ಕ್ಕೆ 100% ಶ್ರಮ ಹಾಕಿ ಮಾಡಿದ್ರೆ ಒಳ್ಳೇದಾಗತ್ತೆ ಅನ್ನೋದಕ್ಕೆ ನೀವು ಜೀವಂತ ಉದಾಹರಣೆ.
ಖಂಡಿತ ಮೇಡಮ್.
ತುಂಬಾ ಧನ್ಯವಾದಗಳು.
ಇಂಥ ಕಾರ್ಯಕ್ರಮ ಕರೆದು ನಮ್ಮಲ್ಲಿ ಇರ್ತಕ್ಕಂಥ ಕಷ್ಟ ಸುಖಗಳನ್ನ ಕೇಳೋದಕ್ಕೆ, ಬೇರೆಯವರಿಗೆ ತಲುಪಿಸೋದಕ್ಕೆ ಅವಕಾಶ ಮಾಡಿಕೊಟ್ರಲ್ಲ ಮೇಡಮ್, ವಿಶೇಷವಾದ ಧನ್ಯವಾದಗಳು ಮೇಡಮ್ ಈ ಕಾರ್ಯಕ್ರಮಕ್ಕೆ. Thank you madam.
ನಮಸ್ತೆ.
ಆಕಾಶದೀಪ ಜೀವನ ಬೆಳಗುವ ದೀಪಗಳು ಈ ಕಾರ್ಯಕ್ರಮದಲ್ಲಿ ಇದುವರೆಗೂ ಸಮಾಜ ಸೇವಕರಾದ ಹಾಸನದ ಜಿ. ಒ. ಮಹಂತಪ್ಪ ಅವರೊಂದಿಗಿನ ಸಂದರ್ಶನವನ್ನ ಕೇಳಿದಿರಿ. ಸಂದರ್ಶಕರು ಸುಜಾತ ಎಫ್ ತಳವಾರ್.